ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಕುಮಾರಿ ಮಿಸ್ಟಿ ಅಭಿಷೇಕ್ ದರಕ್ರವರ ಜನ್ಮದಿನ ಹಮ್ಮಿಕೊಂಡ ಶ್ರೀ ರಾಮಾನುಜ್ ದರಕ್ ಕುಟುಂಬ ಪರಿವಾರ. ಜನ್ಮದಿನದ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಕುಮಾರಿ ಮಿಸ್ಟಿ ಅವರ ಜನ್ಮದಿನದ ಕಾರ್ಯಕ್ರಮವನ್ನು ಶ್ರೀ ರಾಮಾನುಜ್ ದರಕ್ ಕುಟುಂಬ ಪರಿವಾರದವರು ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ರವಿವಾರರಂದು ಜನ್ಮದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕುಮಾರಿ ಮಿಸ್ಟಿ ಅಭಿಷೇಕ್ ದರಕ್ರವರು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಹಿರಿಯ ಸದಸ್ಯರು ಹಾಗೂ ಸಮಾಜ ಸೇವಕರಾದಂತಹ ಶ್ರೀ ರಾಮಾನುಜ್ ದರಕ್ ಹಾಗೂ ಸಂಸ್ಥೆಯ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಶ್ರೀಯುತ ಪುರುಷೋತ್ತಮ್ ಎನ್ ದರಕ್ರವರ ಮೊಮ್ಮಗಳು. ದರಕ್ ಕುಟುಂಬ ಪರಿವಾರದವರು ಕುಮಾರಿ ಮಿಸ್ಟಿ ಅಭಿಷೇಕ್ ದರಕ್ರವರ ಜನ್ಮದಿನವನ್ನು ದೀಪ ಬೆಳಗಿಸಿ ಸೇಬು ಕಟ್ಟು ಮಾಡುವುದರ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಿದರು. ಕುಮಾರಿ ಮಿಸ್ಟಿ ಅವರು ಆಶ್ರಮವಾಸಿಗಳಿಗೆ ಸಿಹಿ ಹಂಚಿ ಅವರ ಆಶೀರ್ವಾದ ಪಡೆದುಕೊಂಡರು. ಜನ್ಮದಿನದ ಕಾರ್ಯಕ್ರಮದ ನಿಮಿತ್ತ ದರಕ್ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಸಹ ಈ ಸಂದರ್ಭದಲ್ಲಿ ಏರ್ಪಡಿಸಿದ್ದರು. ಕಾರ್ಯಕ್ರಮದಲ್ಲಿ ದರಕ್ ಕುಟುಂಬ ಪರಿವಾರ, ಆಪ್ತರ ಬಳಗ, ಸಂಸ್ಥೆಯ ಸದಸ್ಯರು ಸೇರಿದಂತೆ ಆಶ್ರಮವಾಸಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸದಸ್ಯರು ಸೇರಿದಂತೆ ಆಶ್ರಮವಾಸಿಗಳು ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ನಮಸ್ಕಾರಗಳು. ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಹಿರಿಯ ಸದಸ್ಯರಾದಂತಹ ಶ್ರೀಯುತ ರಾಮಾನುಜ್ ದರಕ್ ಹಾಗೂ ಸಂಸ್ಥೆಯ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಪುರುಷೋತ್ತಮ್ ಎನ್ ದರಕ್ರವರ ಮೊಮ್ಮಗಳಾದಂತಹ ಕುಮಾರಿ ಮಿಸ್ಟಿ ಅಭಿಷೇಕ್ ದರಕ್ರವರ ಜನ್ಮದಿನವನ್ನು ಆಶ್ರಮವಾಸಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿ ಆಶ್ರಮವಾಸಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದಾರೆ. ಪ್ರಪ್ರಥಮವಾಗಿ ಶ್ರೀಯುತ ರಾಮಾನುಜ್ ಎನ್ ದರಕ್ ಕುಟುಂಬ ಪರಿವಾರದವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಹಾಗೂ ಜನ್ಮದಿನ ಆಚರಣೆ ಮಾಡಿಕೊಳ್ಳುತ್ತಿರುವ ಈ ಸುಂದರ ಸಮಯದಲ್ಲಿ ಕುಮಾರಿ ಮಿಸ್ಟಿ ಅವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರು ಮತ್ತು ಆಶ್ರಮವಾಸಿಗಳ ಪರವಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.
Happy birthday Mishti.
Happy birthday, Mishti. God bless you.
Happy birthday, Mishti. Many, many happy returns of the day.